ನಮಸ್ಕಾರ ಕರ್ನಾಟಕ. ಏನ್ ಗುರು, ನಿನ್ನೆ ಹುಲಿ ತರ ಎಲ್ಲ ಎಗರಾಡ್ತಾ ಇದ್ರು ದರ್ಶನ್ ಮೇಲೆ. ಒಬ್ಬ ಮಹಾನುಭಾವ ಹೋರಾಟಗಾರ ಅಂತೂ ಸಿಕ್ಕಾಪಟ್ಟೆ ಎಗರಾಡ್ತಾ ಇದ್ರು, ಕುಡ್ಕ ಹಾಗೆ ಹೀಗೆ ಅಂತ ಎಲ್ಲ. ಅವರು ಇವತ್ತು ಏನ್ ಗುರು ಲೈವ್ ಬಂದ್ಬಿಟ್ಟು ಆ, ದರ್ಶನ್ ಅವರು ದೊಡ್ಡ ಕಲಾವಿದ್ರು, ಆ, ತುಂಬಾ ತಪ್ಪಾಗಿ ಮಾತಾಡ್ಬಿಟ್ವಿ ನಾವು, ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕಾಗಿತ್ತು, ಆ, ಎಲ್ಲ ಕನ್ನಡ ಮನಸ್ಸುಗಳಿಗೆ ಬೇಜಾರಾಗಿದ್ರೆ ನನ್ನ ಕಡೆಯಿಂದ ಕ್ಷಮೆ ಇರಲಿ ಅಂತ ಲೈವ್ ಬಂದು ಕೇಳ್ಬಿಟ್ರು ಗುರು. ನಾನು ಹೇಳ್ತಾ ಇರೋದು, ಮಾತಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಬೇಕು ಗುರು. ಯಾರ ಬಗ್ಗೆನೇ ಆಗಲಿ ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಮಾತಾಡಬೇಕು. ಎಲ್ಲ ಆದ್ಮೇಲೆ ಬಂದ್ಬಿಟ್ಟು ಈ ಥರ ಎಲ್ಲ ಗುಂಬಿರ್ತಾರೆ ಸರಿಗೆ, ಆದ್ರಿಂದ ಲೈವ್ ಬಂದ್ಬಿಟ್ಟು ಕ್ಷಮೆ ಕೇಳ್ಬಿಡೋದು. ನೀವು ಹೇಗೆ ಬೇರೆಯವರ ವ್ಯಕ್ತಿತ್ವದ ಬಗ್ಗೆ ಮಾತಾಡ್ತೀರೋ ಹಾಗೆ ನಿಮ್ಮ ಬಗ್ಗೆನೂ ಮಾತಾಡ್ತಾರೆ ಗುರು. ನೀನು ಎಲ್ಲೆಲ್ಲಿ ಹೋರಾಟ ಮಾಡಿದ್ಯಾ, ಯಾವುದೋ ಒಂದು ತೆಲುಗು ಫಿಲಮ್ಗೆ ನಿನ್ನ ಫೋಟೋ ಹಾಕಿದ್ರು, ಅದಕ್ಕೆ ಪ್ರಚಾರ ಮಾಡ್ಕೊಂಡಿದ್ಯಾ, ಇವೆಲ್ಲ ಬೇಕಾ ಗುರು? ಸೋಷಿಯಲ್ ಮೀಡಿಯಾ ತುಂಬ ಫಾಸ್ಟ್ ಇದೆ. ನೀನೇನೇ ಮಾಡಿದ್ರು ಸರಿಯಾಗಿ ಗುಮ್ತಾರೆ ಅಂತ ಗೊತ್ತಿದ್ರು ನೀನು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ಯಾ. ಓಕೆ, ಕಂಪ್ಲೇಂಟ್ ಕೊಟ್ಟಿದ್ಯಾ, ಅದನ್ನ ತಿರ್ಗಾ ರಿಟರ್ನು ತಗೊಂಡಿದ್ಯಾ. ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು ಮಾತಾಡೋದಕ್ಕಿಂತ ಮುಂಚೆ. ಆ, ಮತ್ತೆ ಸ್ನೇಹಿತರೆ, ಇನ್ನೂ ಕೆಲವರು ಮಹಿಳಾ ಮಹಿ ಮಣಿಗಳು ಮಹಿಳಾ ಮಣಿಗಳು ಇದ್ದಾರೆ. ಎಲ್ಲರೂ ಗೊತ್ತಿದೆ ಬಿಡುಗರು, ಎಲ್ಲ ಏನೇನಕ್ಕೆ ಹೋರಾಟ ಮಾಡ್ತಿದ್ದಾರೆ, ಏನೇನಕ್ಕೆ ಕಂಪ್ಲೇಂಟ್ ಕೊಡ್ತಿದ್ದಾರೆ, ಯಾರು ದುಡ್ಡು ಕೊಟ್ಟಿದ್ದಾರೆ. ಮಾಡ್ಲಿ ಬಿಡುಗರು, ಸೋಷಿಯಲ್ ಮೀಡಿಯಾ ತುಂಬಾ ಫಾಸ್ಟ್ ಇದೆ. ದರ್ಶನ್ ಫ್ಯಾನ್ಸ್ ಅಂತೂ ಕೇಳಲೇ ಬೇಡ, ಯದ್ವಾ ತದ್ವಾ ಗುಮ್ತಿದ್ದಾರೆ. ಮತ್ತೆ ಸ್ನೇಹಿತರೆ, ಈ ಒಂದು ಕ್ಷಮೆ ಯಾಚನೆ ನಿಮಗೇನು ಅನ್ನಿಸ್ತು ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದರ್ಶನ್ ಅವ್ರಿಗೆ ಈಗಲೂ ಹೇಳ್ತಾ ಇದ್ದೀನಿ, ಒಂದು ಕೂದಲನ್ನು ಕಿತ್ಕೊಳಕ್ಕಾಗಲ್ಲ. ಮತ್ತೆ ಸ್ನೇಹಿತರೆ, ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.